ಅಂತ ನೋಡಿರಿ ಇವತ್ತು ಕರ್ನಾಟಕದಲ್ಲಿ ಆಡಳಿತ ಅನ್ನುವಂಥದ್ದು ಕಾನೂನು ವ್ಯವಸ್ಥೆ ಉಳಿದಿಲ್ಲ ಇದು ಶಾಸಕರ ಪರಿಸ್ಥಿತಿನೇ ಹಿಂಗಾಗಿದೆ ಮತ್ತು ಸುವರ್ಣ ಸೌಧದಾಗ ಗುಂಡಾಗಳು ಹಕ್ಕು ಅವ್ರ ಹೆಸರು ಏನೇನು ನೋಡಿರಲಿಲ್ಲ ಎಂತಿಂಥ ಹೆಸರು ಅದವರು ಅವ್ರ ಗುಂಡಾಗಳು ಬಂದು ಇವತ್ತು ಸೌಧ ಒಳಗ ಇಷ್ಟು ಭದ್ರತೆ ಇದ್ದಾಗನೇ ಅಲ್ಲಿ ಒಳಗೆ ಬರ್ತಾರ ಸಿಟಿ ರವಿ ಮ್ಯಾಗ ಅಟ್ಯಾಕ್ ಮಾಡ್ಬೇಕತ್ತಾರಂದ್ರೆ ಕಾನೂನು ವ್ಯವಸ್ಥೆ ಎಲ್ಲಿದೆ ಯಾವ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರಿ ಅವ್ರನ್ನ ಒಳಗೆ ಹೆಂಗೆ ಬಿಟ್ರಿ ಯಾರು ಪೊಲೀಸ್ ಫಸ್ಟ್ ಯಾರು ಇದ್ರಲ್ಲ ಅಲ್ಲಿ ಕಾನೂನು ವ್ಯವಸ್ಥೆದವ್ರು ಎ ಡಿ ಜಿ ಪಿ ಏನು ಮಾಡೋಕ್ಕತ್ತಿದ್ ಎ ಡಿ ಜಿ ಪಿ ಮುಗ್ಧ ಜನರ ಮೇಲೆ ಚಾರ್ಜ್ ಮಾಡಲಿಕ್ಕೆ ಆಯಿತು ಹಿತ್ ಹಿತೇಂದ್ರಗೆ ಇಷ್ಟೆಲ್ಲ ಘಟನೆ ಆದ ಪೊಲೀಸ್ ಕಮಿಷನರ್ ಏನು ಮಾಡಕತ್ತಿದ್ದ ಅಂದರೆ ಪೂರ್ತಿ ಇವರು ಹತಾಶ ಆಗಿದ್ದಾರೆ ಇವರು ಮಾಡೋಂಥ ಹಗರಣಗಳು ಇವರೆಲ್ಲ ಮುಚ್ಚಿ ಹಾಕಲಿಕ್ಕೆ ಎಲ್ಲೇ ನೋಡಿ ಕಲಬುರಗಿಗೆ ವಿಜೇಂದ್ರ ಬರಲೇ ಇಲ್ಲ ಏನು ಹೋರಾಟ ಮಾಡಿದ್ರಲ್ಲ ಪ್ರಿಯಾಂಕಾ ಖರ್ಗೆ ವಿರುದ್ಧ ಹೋರಾಟ ಮಾಡಿದ್ರಲ್ಲ ಅವ್ರಿಗೇನು ಭಯ ಹಾಕಿರ್ಬೇಕತ್ತ ನಿಮ್ಮ ತಂದೆದೆಲ್ಲ ತೆಗಿತೇನಂತೇನೋ ಹೇಳೋದತ್ತ ಪ್ರಿಯಾಂಕಾ ಖರ್ಗೆ ಅದಕ್ಕೆ ವಿಜೇಂದ್ರ ವಿಜೇಂದ್ರ ನೇತೃತ್ವದಲ್ಲಿ ಹದಿನೈದು ಸಾವಿರ ಜನ ಭಾರಿ ಪ್ರತಿಭಟನೆಂಥ ಡಿ ಊರು ತುಂಬ ವಿಜೇಂದ್ರ ಇತಿಹಾಸಗಳು ದೊಡ್ಡ ಕಾರ್ಯಕ್ರಮ ಮಾಡಿದರು ವಿಜೇಂದ್ರೇ ಬರಲಿಲ್ಲ ಅಬ್ಸೆಂಟ್ ಯಾಕೆ ಉಳಿದ್ರು ಯಾಕೆ ಉಳಿದ ಪ್ರಿಯಾಂಕಾ ಖರಗಿ ಅವ್ರು ಧಮಕಿ ಕೊಟ್ಟರು ನಂದು ಏನಾರು ಬಂದರೆ ನಿಮ್ಮ ತಂದೆ ಇದೆಲ್ಲನು ಅದು ಭಯ ಈ ರೀತಿ ಭಯದಿದೆ ಈಗ ನೋಡಿ ಆತಂಕ ಅದು ಏನಾಯ್ತೋ ಗೊತ್ತಿಲ್ಲ ಭಯ ಅಂತರೂ ಒಕ್ಕಿಸ್ಬಿಟ್ಟಾರ ಅದಕ್ಕೆ ವಿಜೇಂದ್ರನೇ ಹೇಳ್ಬೇಕು ಯಾಕೆ ಕಲ್ಬುರ್ಗಿಗೆ ನಾ ಹೋಗಲಿಲ್ಲ ನನ್ನ ಸುರಕ್ಷತೆಯ ಭಯ ಇತ್ತು ಮತ್ತೇಳಿ ಹೇಳಬೇಕು ಪ್ರಿಯಾಂಕಾ ಕರ್ಗೆ ಹೇಳಿರಿಲ್ರಿ ಈಗ ಅವರಿಗೆ ಪತ್ರ ಬರೆಯೋ ಭಯ ಮೂಡಿಸ್ತಾ ಅಂತ ಹೇಳ್ತೀವಿ ಹಂಡ್ರೆಡ್ ಪರ್ಸೆಂಟ್ ನೋಡಿರಿ ಭಯ ಅಷ್ಟೇ ಅಲ್ಲ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲ ಸತೀಶ್ ಜಾರಕಿಹೊಳಿ ಅವರಿಗೆ ಯಾರನ್ನ ಆಪ್ರೇಟ್ ಮಾಡಿದ್ರು ಸಿ ಟಿ ರವಿನ ಅರೆಸ್ಟ್ ಮಾಡೋದಾಗಲಿ ಅವ್ರನ್ನ ಸ್ಟೋನ್ ಕರ್ಶರ್ ಮೆಷಿನ್ ಸಮೀಪ ಒಯ್ದು ಕಬ್ಬಿನ ಗದ್ದೆಯಲ್ಲಿ ಒಯ್ಯದು ದೊಡ್ಡ ದೊಡ್ಡ ತಗ್ಗಿದೆ ಅಲ್ಲಿ ಜೀಪ್ ಹೋಯ್ ನಿಂದಿರ್ಸೋದು ನಿರಂತರವಾಗಿ ಅಲ್ಲಿ ಆ ಸಿಟಿ ರವಿ ಜೊತೆಗಿರುವಂಥ ಪೊಲೀಸರಿಗೆ ಡಿ ಕಂಟಿನ್ಯೂ ಮೊಬೈಲ್ಗಳು ಮಾತಾಡ್ತಿದ್ರು ಅಂದರೆ ಇದು ಎಲ್ಲೋ ಸಿಟಿ ರವಿನ ಮುಗಿಸ್ಬೇಕು ಅನ್ನೋಂಥ ದೊಡ್ಡ ಸಡ್ಯ ಅಂತ ನಾ ಮೊದಲೇ ಇದನ್ನು ರಾಜ್ಯದಲ್ಲಿ ನಾವು ಮೂರು ಮೂರ್ನಾಲ್ಕು ಜನರ ಮೇಲೆ ಟಾರ್ಗೆಟ್ ಇದೆ ನನ್ನ ಮೇಲೆ ಸಿಟಿ ರವಿ ಚಕ್ರವರ್ತಿ ಸುಲಿಬಲೆ ಆ ಪ್ರತಾಪ್ ಸಿಂಹ ಪ್ರಮೋದ್ ಮುತಾಲಿಕ್ ಇವತ್ತು ಪ್ರತಾಪ್ ಸಿಂಹನ ಮೇಲೆ ಅವ್ರದ್ದು ಇದು ಇದೆ ಏನು ಚಾಟನೆ ಹೆಂಗೆ ಮಾಡ್ತಾರೆ ಅವ್ರಿಗೆ ತೆಲಿಗೆ ಕೆಟ್ಟೇತಂದ್ರೆ ಎಲ್ಲ ಇವ್ರು ಮಾತು ಕೇಳುತ್ತಾ ಇರ್ತಿಲ್ಲ ಅಂದರೆ ಈ ರೀತಿ ಭದ್ರತೆ ಇಲ್ಲ ಜನಪ್ರತಿನಿಧಿಗೆ ಭದ್ರತೆ ಇಲ್ಲ ಅಂದರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಗೃಹ ಮಂತ್ರಿಗಳೇಗಿಲ್ಲ ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಸಿಟಿರುವ ಅರೆಸ್ಟ್ ಮಾಡಿದ್ದು ಅವ್ನ ಇದು ಮಾಡಿದ್ದು ಅದು ಎಲ್ಲಿ ಬಂತಂದ್ರೆ ಗೃಹ ಮಂತ್ರಿಗಳು ಅವತ್ತು ಹೇಳಿದ್ರೆ ನನಗೆ ವಿಧಾನಸಭೆಯೊಳಗೆ ಎಲ್ಲ ಸೌಧ ಹೊಕಬೇಕಿದ್ರು ಅದಕ್ಕೆ ನಾವು ಲಾಠಿ ಚಾರ್ಜ್ ಮಾಡಿದೀವಿ ಅವ್ರಿಗೇನು ಮುತ್ತು ಕೊಡಬೇಕಾತಳೆ ಮುತ್ತು ನಮಗೆ ಕೊಡಬೇಡ್ರಿ ನೀವು ಸಾಬ್ರಿಗೆ ಮುತ್ತು ಕೊಡ್ಕೋತಿಲ್ರಿ ಕೆ ಜಿ ಹಳ್ಳಿ ಮುತ್ತು ಕೊಡ್ರಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದ್ರೆ ಮುತ್ತು ಕೊಡ್ರಿ ದಿನ ಮುತ್ತು ಕೊಡ್ಕೋತೊಟ್ಟಿರಿ ಮುತ್ತು ಮುತ್ತು ಕೊಡುವ ಗೃಹ ನಾನು ನನಗೊಂದು ಅದರೊಳಗೆ ನೀವು ಹೇಳೋ ಮಾಧ್ಯಮದವ್ರು ಬರೆದಿರಿ ನೀನು ಇವತ್ತು ನೋಡಿದೆ ಮುಂಜಾನೆ ಭಾರಿ ಹಿನ್ನಡೆ ನಾನು ಅಂಜಿ ಹೋದೆ ಇಪ್ಪ ಮುಂದೆ ಭವಿಷ್ಯನು ಮಾಧ್ಯಮಗಳು ಎಷ್ಟು ಪ್ರಾಮಾಣಿಕ ಯತ್ನಾಳ್ ಭಾರಿ ಹಿನ್ನಡೆ ವಿಜಯೇಂದ್ರ ಭಾರಿ ಮುನ್ನಡೆ ಅಖಾಡೆ ಕೀಳದ ಯಡಿಯೂರಪ್ಪ ಅಹ್ ಅಹ್ ಹಾರ್ಯ ವ ಮಾಧ್ಯಮಗಳೇ ಯಾರ ಅಕಾಡೆ ಕೇಳಿದ್ರೆ ಏನು ಆಗೋದೈತ ನನಗೆ ಏನಾಗ ನೀವು ಮಾಧ್ಯಮದವ್ರು ಹೊಡಿರಿ ಎರಡು ದಿವ್ಸ ಹೊಡಿತೀರಿ ನಿಮಗೂ ಅನುಕೂಲ ಆಗ್ತೈತಿ ಹೊಡಿರಿ ನಿಮ್ಗೆ ಮಗ ಬೇಡ ನಾನು ಅದು ತಪ್ಪು ಎಷ್ಟೋ ಪೊಲೀಸ್ ಅಧಿಕಾರಿಗಳು ಪೊಲೀಸರು ಪ್ರಾಣ ಕೊಟ್ಟಾರೆ ಎಷ್ಟೋ ಮುಗ್ಧ ರೈತರನ್ನ ಅವ್ರು ಕೊಲೆ ಮಾಡ್ಯಾರ ಎಷ್ಟೋ ಸಾಮಾನ್ಯ ಜನರ ಮೇಲೆ ಅವರು ನೋಡಿರಿ ನಿಮ್ದು ನಕ್ಸಲ್ ಚಟುವಟಿಕೆ ಅನ್ನೋವಂಥದ್ದು ದೇಶದ್ರೋಹಿ ಕೆಲಸ ಅವ್ರಿಗೆ ಪ್ಯಾಕೇಜ್ ಅದು ಅದಕ್ಕೆ ಅದನ್ನು ನಿರ್ಮಾಣ ತೀರ್ಮಾನ ಮಾಡ್ತೈತೆ ಅವ್ರಿಗೆ ಏನೇನು ಅನ್ನೋದು ಈಗ ಅವ್ರಿಗೆ ಎಲ್ಲೆಲ್ಲಿ ಅಡಿಗಿಟ್ಟಂಥ ಶಸ್ತ್ರಾಸ್ತ್ರಗಳು ಯಾಕೆ ನೀವು ಸಮರ್ಪಣೆ ಮಾಡಲಿಲ್ಲ ಹಾ ಸರಣತಿ ಆಗೋ ಟೈಮ್ನಾಗ ಮುಂದಿಡ್ಬೇಕು ಅವೆಲ್ಲ ಪ್ರದರ್ಶನ ಮಾಡಬೇಕು ಯಾವುದೇ ಸರಣಿ ಪಾಕಿಸ್ತಾನ ನಮ್ಮ ದೇಶದ ವಿರುದ್ಧ ಸೋತಾಗ ಎಲ್ಲ ಉತ್ ವೆಪನ್ಸ್ ಆಗಿದ್ದರು ಇವರು ನಕ್ಸಲಿಯರು ಇವರು ಎಲ್ಲೋ ಎಲ್ಲೋ ಯಾವ ಅಡವಿಯಲ್ಲಿ ಯಾವ ಕಾರಣ್ಯ ಅರಣ್ಯದಲ್ಲಿ ಅದು ಮುಚ್ಚಿಟ್ಟಾರೋ ಅದನ್ನ ಮೊದಲ ಸರೆಂಡರ್ ಮಾಡಿ ಸರೆಂಡರ್ ಆಗಬೇಕಾಗಿತ್ತು ಯಾರು ಸರೆಂಡರ್ ಅನ್ನುವಂಥದ್ದು ಶಬ್ದ ಏನಿದೆಯಲ್ಲ ಅಲ್ಲ ವೆಪನ್ಸ್ ಇದೆ ಆದರೆ ಇಲ್ಲಿ ಏನಾಗಿದೆ ಅಂದ್ರೆ ಸಿದ್ದರಾಮಯ್ಯನವರೇ ಅವ್ರಿಗೆ ಸರಂಡರ್ ನಾಳೆ ತಂದು ಕೊಡ್ರಿ ಅಪ್ಪನ್ಸು ಇನ್ನು ಮ್ಯಾಗ ಏನಾಗ್ತದೆ ಅಂದ್ರೆ ಇದೊಂದು ಸ್ಟೈಲ್ ಆಗ್ತದೆ ನಾಲ್ಕೈದು ಮಂದಿನ ಕೊಲೆ ಮಾಡೋದು ಮಾಡಿ ನಕ್ಸಲತ್ತೇಳು ಗುರುತು ಮಾಡ್ಕೊಂಡು ಒಂದು ಕುಡ್ಗೋಲ ಇದ್ರ ಚಿತ್ರ ಅಡ್ಡಾಡೋ ಇಲ್ಲಿ ಒಂದು ಲಕ್ಷ ಸಲತ್ತು ಫೋಟೋ ಬರ್ತದೆ ಒಂದು ತಿಂಗ್ಳು ಎರಡು ತಿಂಗ್ಳದಾಗ ಅವ್ರು ಏನು ಮಾಡ್ತಾರೆ ಸರಣಗತಿ ಆಗ್ತಾರೆ ಅವ್ರು ಒಂದು ಪ್ಯಾಕೇಜ್ ಕೊಡ್ತೀರಿ ಅಂದ್ರೆ ಈ ಪೊಲೀಸರು ಕುಟುಂಬಗಳಿಗೆ ಏನು ಹೇಳ್ತೀರಿ ನೀವು ಜನರ ಪ್ರಾಣ ರಕ್ಷಣೆ ಮಾಡೋ ಪೊಲೀಸರು ಹೊಡೆದಾರೆ ಸ ನ ಜನ ಜನಸಾಮಾನ್ಯರನ್ನು ಹೊಡ ನಾಗರಿಕರೂ ಕೊಲೆ ಆಗಿದೆ ಇದಕ್ಕೇನು ನೀವು ಪರಿಹಾರ ಅವ್ರಿಗೆ ಪ್ಯಾಕೇಜ್ ಕೊಟ್ಟರಪ್ಪ ಈ ಏನು ಆ ಪೊಲೀಸರಿಗೆ ಏನು ನೀವು ನ್ಯಾಯ ಕೊಡ್ತೀರಿ ಇದು ನಮ್ಮ ಪ್ರಶ್ನೆ ಮುಖ್ಯವಾಹಿನಿಗೆ ಬರಬೇಕಂದ್ರೆ ಕಾನೂನು ಪ್ರಕಾರ ಬರಬೇಕು ಬರಬೇಕು ಕಾನೂನಿನಲ್ಲಿ ಬರಬೇಕು ಸರೆಂಡರ್ ಆಗಬೇಕು ವಿತ್ ಎಫಾನ್ಸ್ ಇರಬೇಕು ಅದು ನ್ಯಾಯ ತೀರ್ ಮಾಡ್ತೈತಿ ಇವರೆಲ್ಲ ಸರೆಂಡರ್ ಆಗ್ಯಾರ ಇವ್ರನ್ನ ನಾವು ಮುಖ್ಯವಾಹಿನಿಗೆ ತರಬೇಕಾಗೈತಿ ಅವ್ರು ತರೋದ್ರ ಬಗ್ಗೆ ನಮ್ಗೆ ಇರೋದಿಲ್ಲ ನಕ್ಸಲರೊಳಗೆ ತಪ್ಪಿ ಯಾಕಂದ್ರೆ ಯುವಕರಲ್ಲಿ ಇಂಥವೆಲ್ಲ ತಪ್ಪು ಇದನ್ನು ಕೊಟ್ಟು ಈ ದೇಶನಾಗ ಏನಾಗೈತೆ ಅಂದರೆ ದೇಶದ ವಿರುದ್ಧ ಬಾಯಿಗೆ ಬಂದಂಗೆ ಮಾತಾಡೋದು ಹಿಂದುತ್ವದ ವಿರುದ್ಧ ಮಾತಾಡೋದು ಈ ರೀತಿ ಒಂದು ಪ್ಯಾಷನ್ ಆಗಿದೆ ಆ ಫ್ಯಾಷನ್ದಿಂದ ಇವತ್ತು ಮುಗ್ಧ ಯುವಕರು ಹೋಗಿರ್ತಾರೆ ಅವರು ಆಪಸ್ ಮುಖ್ಯವಾಹಿನಿ ತರಬೇಕಾದ್ರೆ ಅವ್ರು ತಿಳುವಳಿಕೆ ಬಂದ ಮ್ಯಾಗ ಅವ್ರು ಬಂದು ಸರೆಂಡರ್ ಆಗುವಾಗ ಎಲ್ಲ ಶಸ್ತ್ರಾಸ್ತಾಗಿ ಅವರು ಒಂದು ಜೀವನ ಜೀವನ ಕಲ್ಪಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು ಹೊರತು ನೀವು ಏನೇನೋ ಮಾಡ್ಕೊಂಡು ಪ್ಯಾಕೇಜ್ ಕೊಡ್ತೀನಿ ಅಂದರೆ ಇನ್ನು ಎಲ್ಲರೂ ಅದೇ ಮಾಡ್ತಾರೆ ನಾಲ್ಕು ಹೊಡಿತಾರೆ ಒಂದು ಆರು ತಿಂಗಳ ಗಪ್ ಹಾಕ್ತಾರೆ ಮುಂದೆ ಬಂದು ಮುಂದೆ ಇದು ನೀವು ರೊಕ್ಕ ಕೊಡ್ತೀರಿ ನೋಡಿರಿ ನಾನು ಹೇಳೆ ಹದಿನೇಳು ಜನ ಫೋನ್ ಮಾಡಿದ್ರು ನಿನ್ನೆ ನನಗೆ ನಾವೆಲ್ಲ ಸುಮ್ಮ ಹೋಗಿವಿ ನಾವು ಯಾರೂ ಆತ್ಮಸಾಕ್ಷಿಯಾಗಿ ಹೋಗಿಲ್ಲ ರಾಜ್ಯ ಅಧ್ಯಕ್ಷ ಹುದ್ದೆಯಲ್ಲಿರೋದರಿಂದ ಹೋಗೀವಿ ಪಕ್ಷದ ವಿರುದ್ಧ ಹೋಗಿಲ್ಲ ನಾವು ಹೋಗಿ ತೇಳೀವಿ ನಾವು ಯಾರಿಗೂ ಬ್ಯಾಡಿಸ್ಕೊಳ್ಲಿಲ್ಲ ನಾವು ಪಕ್ಷ ಸಂಘಟನೆ ಮಾಡ್ಬೇಕತ್ತೀವಿ ಅವ್ರ ಸಭೆ ಕರೆದ್ರ ಬಗ್ಗೆ ನಮ್ಮದೇನು ಇದು ಇಲ್ಲ ಪಾಪ ಶಾಸಕರು ಮಾಜಿ ಶಾಸಕರು ಅವ್ರನ್ನ ಸೋಲಿಸೋದ್ರ ಯಾರು ಅವ್ರ ಮಾಜಿ ಆಗಲಿಕ್ಕೆ ಕಾರಣ್ರೆ ಯಾರು ಅದು ಆತ್ಮಲೋಕ ನಾಳೆ ಆಗಬೇಕಾಗಿತ್ತಲ್ಲ ಸೋಲಿಸ್ಲಾಕ ಅವ್ರನ್ನ ಪಾಪ ಎಮ್ ಎಲ್ ಎಗಳು ಸೋತಿದ್ದರಿಂದ ನಮ್ಮ ಸರ್ಕಾರ ಹೋಗಿದ್ದೆ ಮಾಜಿ ಆಗಿದ್ದಾರೆ ಅವರೆಲ್ಲ ಆರಿಸಿ ಬಂದಿದ್ರು ನಾವು ಸರ್ಕಾರನಾಗಿರ್ತಿದ್ವಿ ಅವ್ರನ್ನ ಸೋಲಿಸಿದಂತಹ ಕಾಣದ ಕೈಯ ಗಳು ಯಾವುವು ಆ ಕೈಗಳು ಎರಡದವೋ ನಾಲ್ಕು ಅವರು ನಿನ್ನೆ ಚರ್ಚೆ ಪಾಪ ಅವರು ಈಗ ಸಾಂತ್ವನ ನೀವು ಸೋತೀರಿ ನಾ ಇಲ್ಲೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ವಿ ಪಾಪ ನೀವು ಸೋತೀರಿ ಎರಡು ವರ್ಷದ ನಂತರ ಎರಡು ವರ್ಷದ ನಂತರ ಈಗ ಬೇಕಾಗಿತ್ತು ನಮ್ಮ ಶಕ್ತಿ ನೀವು ನೀವು ಮಾಧ್ಯಮದವ್ರು ಏನಿದ್ರಲ್ಲ ಈ ಒಂದು ಯತ್ನಾಡ್ರ ಗುಂಪನ್ನು ಬೇಡ್ರಿ ನಿಷ್ಠಾಂತ ಬಿ ಜೆ ಪಿಯ ಗುಂಪಿನ ಪರಿಣಾಮದಿಂದ ಮಾಜಿ ಶಾಸಕರಿಗೆ ಗೌರವ ಸಿಕ್ತು ಅಂತ ಹೊಡಿರಲ್ಲ ನಾವು ರೊಕ್ಕ ಕೊಡುದಿಲ್ಲ ಆ ಮಾತು ಬೇರೆ ಹೊಡಿರಿ ನಿಮಗೂ ಗೌರವ ಬರ್ತೈತಿ ಇವರೆಲ್ಲ ಬಕಫಸಲಗಿಟ್ಟು ಹೋರಾಟ ಮಾಡಕತ್ತಾರ ಇದಕ್ಕೆ ಬೆದರಿ ಮಾಜಿ ಶಾಸಕರು ವಿಶ್ವಾಸ ತಗುವಂಥ ಕೆಲಸ ಏನಾದರೂ ಆಗಿದ್ದರೆ ಅದು ನಿಷ್ಠಾವಂತ ಬಿ ಜೆ ಪಿ ರಮೇಶ್ ಜಾರಕಿಹೊಳಿ ಯತ್ನಾಳು ಲಿಂಬಾವಳಿ ಬಣದ ಪರಿಣಾಮ ಅನ್ನೋಂಥದ್ದು ಇವತ್ತಿನಿಂದ ಹೊಡ್ರಿ ನೀವತ್ತು ತಾನೆ ಏನು ಹೊಡೆದ್ರಿ ಹೊಡಿರಿ ದತ್ತಾಳ ಗುಂಪಿಗೆ ಭಾರಿ ಹಿನ್ನಡೆ ಒಂದು ನೂರ ಹತ್ತು ಮಾಜಿ ಶಾಸಕರು ಒಂದು ನೂರ ಹತ್ತು ಮಂದಿ ರೀ ಎಲ್ಲಿ ತೋರಿಸ ಲೆಕ್ಕ ಕೊಡ್ರಪ್ಪ ನಿಮ್ಮ ಮಾಧ್ಯಮದವರೇ ಕೊಡ್ರಿ ಸುಮ್ಮ ಹೊಡಿದಾನೆ ಅವರು ಅವ್ರ ಅಂಕಿ ಕೊಟ್ಕೊಳ್ಳೋಣ ನಾನು ಕರ್ನಾಟಕದಾಗೆ ನೂರ ಹತ್ತು ಮಂದಿ ಮಾಜಿ ಶಾಸಕರದವರೆಲ್ಲ ಗೊತ್ತಿಲ್ಲ ಬಿ ಜೆ ಪಿ ಕಾಂಗ್ರೆಸ್ ಜೆ ಡಿ ಎಸ್ ಕೊಡಿ ನೀವು ಹೊಡೆದ್ರಿ ಎರಡು ದಿವಸ ವೈಭವ ತೋರಿಸಿದ್ರಿ ಇವತ್ತು ಇವತ್ತಿನಿಂದ ಏನು ಹೊಡ್ರಿ ಅಂದ್ರೆ ಈ ಗುಂಪಿನ ಪರಿಣಾಮವಾಗಿ ಮಾಜಿ ಶಾಸಕರಿಗೆ ಗೌರವ ಸಿಗುವಂಥ ಕೆಲಸ ಬಿ ಜೆ ಪಿಯಲ್ಲಿ ಆಯಿತು ಅದು ಬರೀರಿ ಅದು ನಿಮ್ಮ ನಿಮ್ಮ ಗೌರವ ಬರ್ತಾ ಇದೆ ಮಾಧ್ಯಮದವರು ನಮ್ಮ ಕಾನೂನು ಮಂತ್ರಿಗಳು ಹೇಳಿದ್ದಾರೆ ಜಗದಂಬಿಕಾ ಪಾಲ್ ಅವ್ರು ಹೇಳಿದ್ದಾರೆ ಅಮಿತ್ ಶಾ ಅವ್ರ ಸಹಿತ ಸಂದೇಶ ಕೊಟ್ಟಾರೆ ಇದು ಏನು ಮಾಹಿತಿ ಕೊಟ್ಟರೆ ಒಳ್ಳೇದಿದೆ ಇಡೀ ದೇಶಾದ್ಯಂತ ಒಕ್ಕಪ್ಪದ ಕರಾಳ ಇವತ್ತು ನೋಡಿರಿ ನಿನ್ನೆಲ್ಲಿ ಮೊನ್ನೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ರು ಹೇಳ್ಯಾರ ಅದೇನು ಇವತ್ತು ಇದು ನಡೀಲಿಕ್ಕಲ್ರ ಅಲ್ಲಿ ದೊಡ್ಡದು ಕುಂಭಮೇಳ ಅದೂ ಒಕ್ಕಪ್ಪತ್ತೆ ಒಂದು ಇಂಚ್ ಕೊಡೋದಿಲ್ಲ ಅಂತ ಹೇಳಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹಂಗೆ ನಾವು ಹೇಳ್ತೀವಿ ನಾವು ಎತ್ತೇನು ಓಡಾಟ ಮಾಡೋಕ್ಕೀವಿ ಭಾರತ ದೇಶದ ಒಂದು ಇಂಚುನು ಒಕ್ಕಪ್ಪಕ್ಕೆ ಬಿಟ್ಟು ಕೊಡೋದಿಲ್ಲ ಇದು ನಮ್ಮದು ಸನಾತನ ಹಿಂದೂ ಧರ್ಮದ ಬ ಭೂಮಿದು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಲಗಾ ಹೊಡೀಲಿ ಜಮೀರ್ ಅಹಮದ್ ಖಾನ್ ಲಗಾ ಹೊಡೀಲಿ ನಾವು ಕೇಂದ್ರದಲ್ಲಿ ತಿದ್ದುಪಡಿ ತರ್ತೀವಿ ಎಲ್ಲ ಆಸ್ತಿಯನ್ನು ವಾಪಸ್ ತಗೊಂಡು ಹಿಂದುಳಿದವ್ರಿಗೆ ದಲಿತರಿಗೆ ಮನೆ ಕಟ್ಸ್ಕೊಡ್ತೀವಿ